Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, tula rashi October ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ತುಲಾ ರಾಶಿ ಜಾತಕರ ಮೇಲೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ತಿಂಗಳಿನ ವಿಶೇಷತೆಗಳು, ಹೈಲೈಟ್ಸ್. ಎರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇದೆ. ಅದನ್ನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನವರಾತ್ರಿ ಆರಂಭ ಆಗುತ್ತೆ ಗುರುವಾರದಿಂದ. ಹನ್ನೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಹಾನವಮಿ ಆಯುಧ ಪೂಜೆ. ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜಯದಶಮಿ ಇದೆ. ಎಲ್ಲರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಆಮೇಲೆ ಈ ತಿಂಗಳು ಕೊನೆಯ ದಿನ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ನರಕ ಚತುರ್ದಶಿ, ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದೀಪಾವಳಿ ಅಮಾವಾಸ್ಯೆ ಇದೆ. ಹಾಗಾದ್ರೆ ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಯಾವ ಗ್ರಹ ಶುಭ ಫಲಗಳನ್ನ ಕೊಡ್ತಾನೆ ಮತ್ತೆ ಯಾವ ಗೋಚಾರ ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ ಅನ್ನುವಂಥ ವಿಚಾರ. ತುಲಾ ರಾಶಿಗೆ ರಾಶ್ಯಾಧಿಪತಿ, ತುಲಾ ಲಗ್ನಕ್ಕೆ ಲಗ್ನಾಧಿಪತಿ ಯಾರು? ಶುಕ್ರ. ಶುಕ್ರ ಎಲ್ಲಿ ಸಂಚಾರ ಆಗ್ತಾನೆ ಈ ತಿಂಗಳಲ್ಲಿ? ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ಸಂಚಾರ ಆಗ್ತಾನೆ. ನಿಮ್ಮ ರಾಶ್ಯಾಧಿಪತಿ ನಿಮ್ಮನ್ನ ರಕ್ಷಣೆ ಮಾಡ್ತಾನೆ. ಯಾವ ವಿಚಾರದ ರಕ್ಷಣೆ ಮಾಡ್ತಾನೆ? ಫೈನಾನ್ಷಿಯಲ್ ಮ್ಯಾಟರ್. ಎಲ್ಲದಕ್ಕಿಂತ ನೀವು ಪ್ರಪಂಚದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರೋದೇನು? ಧನಂ. ಧನಂ ಮೂಲಂ ಇದಂ ಜಗತ್. ಯಾರ್ಯಾರು ಸಂಗೀತಗಾರರಿದ್ದೀರಿ, ಯಾರ್ಯಾರು ಭಾಷಣಗಾರರಿದ್ದೀರಿ, ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಹಾಸ್ಯಗಾರರಿದ್ದೀರಿ, ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ನೀವು ಮಾತಾಡುವಂತಹ ಮಧುರ ಮಾತಿನಿಂದ ಎಲ್ಲ ಕೆಲಸ ಕಾರ್ಯಗಳು ಈಡೇರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನಿಮ್ಮ ಮುಖದಲ್ಲಿ ಲಕ್ಷಣ, ಸೌಂದರ್ಯ ಹೆಚ್ಚಾಗುವಂಥದ್ದು. ಮತ್ತೆ ರಾಯಲ್ ಫುಡ್ ಅಂತೀವಿ, ಈಗ ದಿನಾ ಊಟ ಮಾಡ್ತೀವಿ ಅಲ್ವಾ? ಈ ಕಡೆ ಮೈಸೂರು, ತುಮಕೂರು, ಬೆಂಗಳೂರು ಎಲ್ಲ ರಾಗಿ ಮುದ್ದೆ, ಈಗ ಎಲ್ಲ ಕಡೆ ರಾಗಿ ಮುದ್ದೆ ತಿಂತಾ ಇದ್ದಾರೆ. ಬೇರೆ ಕಡೆ ಕೆಲವು ಕಡೆ ಜೋಳದ ರೊಟ್ಟಿ. ಆದರೂ ಕೂಡ ವಿಶೇಷ ರಾಯಲ್ ಅಂತಹ ಆಹಾರ ಶುಕ್ರ ಕೊಡ್ತಾನೆ. ಕುಟುಂಬ ವೈಭವವಾಗಿರೋ ತರ ಮಾಡ್ತಾನೆ. ನಿಮ್ಮ ಸಾಲಗಳು ತೀರುವಂತೆ ಶುಕ್ರ ಸಹಾಯ ಮಾಡ್ತಾನೆ. ಯಾಕೆಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಅಂತೀವಿ, ಯಾರ್ಯಾರು ಮನಿ ಇನ್ವೆಸ್ಟ್ಮೆಂಟ್ ಮಾಡಿದಿರಿ, ಅದರಲ್ಲೂ ಫೈನಾನ್ಷಿಯಲ್ ಸೆಕ್ಟರ್ ಫೈನಾನ್ಸ್ ಮಾಡುವಂಥದ್ದು, ಅಂತಹ ಶೇರ್ಗಳಲ್ಲಿ ಹಣ ಹೂಡಿಕೆ ಮಾಡಿದಿರಿ, ಅಂಥವ್ರಿಗೆಲ್ಲ ಅತಿ ಹೆಚ್ಚು ಧನ ಪ್ರಾಪ್ತಿ ಆಗುತ್ತೆ. ಶುಕ್ರ ಎಷ್ಟನೇ ತಾರೀಕು ರಾಶಿ ಪರಿವರ್ತನೆ ಆಗ್ತಾನೆ ಅಂದ್ರೆ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ನಿಮ್ಗೇನಾಗುತ್ತೆ? ಆದಾಯ ಹೆಚ್ಚಾಗುತ್ತೆ, ಧನ ನಾನಾಗ್ಲೇ ಹೇಳಿದೆ ಧನ ಪ್ರಾಪ್ತಿಯಾಗುತ್ತೆ, ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ವಸ್ತ್ರಗಳು, ಒಂದೊಂದ್ಸಲ ಒಳ್ಳೆ ಬಟ್ಟೆ ಇದ್ರೂ ಹಾಕೊಳಕ್ ಮನ್ಸು ಬರಲ್ಲ, ರತ್ನ ಮತ್ತು ಆಭರಣಗಳು ಸುಲಭವಾಗಿ ಹರಿದು ಬರುತ್ತೆ, ಕುಟುಂಬ ಸುಖವಾಗಿರುತ್ತೆ. ನಿಮಗೆ ಈ ತಿಂಗಳಲ್ಲಿ ರಾಜವೈಭವ ಪ್ರಾಪ್ತಿಯಾಗುತ್ತೆ. ಮತ್ತು ವಿವಾಹ ಸಮಯ, ಗುರುಜಿ ನನಗೆ ತುಲಾರಾಶಿಗೆ ಗುರುಬಲ ಇಲ್ಲ ಅಲ್ವಾ, ಮತ್ತೆ ನಮ್ಗೆ ಹೇಗೆ ವಿವಾಹ ಸಮಯ ಅಂತೀರಿ. ಶುಕ್ರನು ಕೂಡ ವಿವಾಹಕ್ಕೆ ಕಾರಕ ಗ್ರಹ, ಸ್ತ್ರೀಗೆ ಕಾರಕ ಗ್ರಹ. ಶುಕ್ರ ಚೆನ್ನಾಗಿದ್ರೆ ವಿವಾಹ ಆಗುವ ಯೋಗಗಳು ಉಂಟಾಗತ್ತೆ. ಹಂಗಂತ ವಿವಾಹ ಗುರುಜಿ ನೀವು ಹೇಳಿದ್ರಿ, ವಿವಾಹ ಆಗೋಯ್ತು, ಅದಕ್ಕಿಂತ ಮೊದಲು ಇಬ್ಬರ ಜಾತಕವನ್ನು ತೋರಿಸೋದನ್ನ ನೀವು ಮರಿಬಾರ್ದು. ಯಾಕೆಂದ್ರೆ ನಿಮಗೆ ಬರುವಂತಹ ವಧು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಹೊಂದ್ಕೊಳ್ಳುತ್ತೋ ಹೊಂದ್ಕಂತಾರ ಇಲ್ವಾ ಅನ್ನೋದು ಬಹಳ ಮುಖ್ಯ. ನಿಮಗೆ ಸಿಗುವಂತ ವರ ಶ್ರೀಮಂತನಾಗಿದ್ರು ಮಕ್ಕಳಾಗ್ತಾರ ಇಲ್ವಾ, ಆರೋಗ್ಯ ಚೆನ್ನಾಗಿದೆಯಾ ಇಲ್ವಾ, ಆಮೇಲೆ ವಿವಾಹ ಆದ್ಮೇಲೆ ಯಾರಾದ್ರೂ ಒಬ್ರು ಆರೋಗ್ಯ ಸಮಸ್ಯೆ ಆದ್ರೆ ಬರೀ ಅವ್ರ ಸೇವೆ ಮಾಡೋದೇ ಆಗೋಗ್ಬಿಡುತ್ತೆ. ಅದಕ್ಕೆ ಆರೋಗ್ಯ, ಆಯುಷ್ಯು ಇದೆಲ್ಲ ಬರೀ ಸಾಲಾವಳಿ ನೋಡೋದಲ್ಲ, ಇಬ್ಬರ ಜಾತಕವನ್ನು ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ. ಅದಕ್ಕೆ ಮ್ಯಾಚಿಂಗ್ ಆಫ್ ಹಾರೋಸ್ಕೋಪ್ ತೋರಿಸ್ಬೇಕು ಅಂದ್ರೆ ಇಬ್ಬರು ಜಾತಕವನ್ನು, ವಧು ಮತ್ತು ವರರ ಜಾತಕ ಇಬ್ಬರದು ಕೂಡ ನೀವು ತೋರಿಸ್ಬೇಕಾಗತ್ತೆ. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯಿಂದ ಪೂರ್ಣ ಸುಖ, ಸ್ತ್ರೀಯರಾಗಿದ್ದರೆ ಪತಿಯಿಂದ, ಮಕ್ಕಳು ಸಹ ಸುಖದಿಂದಿರ್ತಾರೆ, ವೃತ್ತಿಯಲ್ಲಿ ಉತ್ತಮ ವೃತ್ತಿ ಸಿಗುತ್ತೆ. ಇತರರ ಜೊತೆ ದಾಂಪತ್ಯ ಸುಖವನ್ನ ಕೆಲವರು ಯಾವ ತಡೆ ಇಲ್ಲದೆ ಪಡೆಯುತ್ತೀರಿ. ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ, ಮಾತನಾಡುವ ಸಾಮರ್ಥ್ಯ ಹೆಚ್ಚಾಗುತ್ತೆ, ನಿಮ್ಮ ಗೃಹದಲ್ಲಿ ಸೌಖ್ಯ ಹೆಚ್ಚಾಗುತ್ತೆ. ನೋಡಿ, ಇಷ್ಟೆಲ್ಲ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಶುಕ್ರ ಮಹಾದಶೆ ನಡೀತಾ ಇದ್ರೆ ಇಷ್ಟೆಲ್ಲ ಶುಭ ಫಲಗಳು ಪ್ರಾಪ್ತಿ ಆಗಲೇಬೇಕು, ಈ ಘಟನೆಗಳು ನಡೀಲೇಬೇಕು. ಶುಕ್ರ ಮಹಾದಶನೆ ನಡೀತಾ ಇದ್ರೆ. ಗುರುಜಿ ನನಗೆ ಶುಕ್ರ ದಶೆ ನಡೀತಾ ಇಲ್ಲ, ಬೇರೆ ಬೇರೆ ದಶ ನಡೀಲಿಲ್ಲ ಅಂದ್ರೆ ಅದು ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ, ಹೀಗಾದ್ರೂ ಕೂಡ ಶುಕ್ರ ನಿಮಗೆ ಶುಭ ಫಲಗಳನ್ನ ಈ ತಿಂಗಳು ಪ್ರಾಪ್ತಿ ಮಾಡ್ತಾನೆ. ಗುರುಬಲ ಇಲ್ಲ ಅಂದ್ರೂ ಕೂಡ ನಿಮಗೆ ಈ ಶುಕ್ರನಿಂದ ನಿಮಗೆ ಈ ತಿಂಗಳು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕನ್ಯಾ ರಾಶಿಯಿಂದ ತನ್ನ ಮಿತ್ರ ಕ್ಷೇತ್ರ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ನಿಮ್ಮ ಜನ್ಮ ರಾಶಿ ತುಲಾ ರಾಶಿಯಾಗಿದ್ರೆ ನಿಮ್ಮ ಜನ್ಮ ರಾಶಿಗೆ ಬುಧ ಸಂಚಾರ ಆದಾಗ, ಗುರುಜಿ ಈಗೆಲ್ಲ ಶುಭ ಫಲ ಹೇಳಿದ್ರಿ, ನಮಗೆ ನೆಗೆಟಿವ್ ಹೇಳಲೇಬೇಡಿ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ಕರ್ಮ ಪ್ರಬಲ ಸಿದ್ಧಾಂತ ಅಂತ ಹೇಳ ಹೇಳಲಾಗುತ್ತೆ. ಕರ್ಮ ಪ್ರಬಲ ಸಿದ್ಧಾಂತ ಅಥವಾ ಪ್ರಬಲ ಕರ್ಮ ಸಿದ್ಧಾಂತ ಅಂತೀವಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ನಮಗೆ ದಾರಿಯನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಅದರಿಂದ ನಾವು ಮಾಡಿದಂತಹ ಪುಣ್ಯ ಮತ್ತು ಪಾಪ ಅನುಸಾರ ಗೋಚಾರದಲ್ಲಿ ಗ್ರಹಗಳು ರಾಶಿ ಪರಿವರ್ತನೆ ಆದಾಗ, ಮತ್ತೆ ಈ ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹಗಳನ್ನ ವೀಕ್ಷಣೆ ಮಾಡ್ತಾ ಇದೆ ಅದರ ಆಧಾರದ ಮೇಲೆ ನಿಮಗೆ ಶುಭ ಮತ್ತೆ ಅಶುಭ ಫಲಗಳು ಪ್ರಾಪ್ತಿಯಾಗೇ ಆಗುತ್ತೆ. ಆದ್ರಿಂದ ಅಶುಭ ಫಲಗಳು ಹೇಳಿದಾಗ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಗೆ ಯಾವಾಗಲೂ ನಾನು ನಿಮ್ಗೆ ಬಯಸೋದು ನಿಮ್ಗೆ ಯಾವಾಗಲೂ ಕೂಡ ಶುಭ ಫಲಗಳೇ ಪ್ರಾಪ್ತಿಯಾಗಲಿ ಅನ್ನುವಂಥದ್ದನ್ನ ನಾನು ನಿಮಗೆ ಬಯಸ್ತೀನಿ. ಆದರೆ ಜನ್ಮ ರಾಶಿಯಲ್ಲಿ ಬುಧ ಸಂಚಾರ ಆದಾಗ ಏನು ನೆಗೆಟಿವ್ ಎಫೆಕ್ಟ್ ಆಗ್ಬೋದು ಅಂದರೆ, ನೀವು ಯಾರಿಗಾದ್ರೂ ಲಂಚ ಕೊಟ್ಬಿಡ್ತೀರ, ಏನೋ ಒಂದು ಕೆಲಸ ಸಿಗಬೇಕು, ಏನೋ ಒಂದು ಕೆಲಸ ಆಗಬೇಕು, ಅವಾಗ ಲಂಚ ಪಡೆಯುವ ವ್ಯಕ್ತಿಯಿಂದ ನಿಮ್ಮ ಧನವನ್ನ ಕಳೆದುಕೊಳ್ತೀರಿ. ಕೆಲವರಿಗೆ ಸೆರೆವಾಸ ಮತ್ತು ಕಲಹಗಳು ಉಂಟಾಗತ್ತೆ, ಅಗೌರವಗಳು ಉಂಟಾಗುತ್ತೆ, ತರ ಗಲಿಬಿಲಿ ಆಗುತ್ತೆ. ಪಿತ್ತ ಮತ್ತು ನರಗಳ ದೌರ್ಬಲ್ಯ ಇರೋರಂತೂ ಬಹಳ ಕೇರ್ಫುಲ್ ಆಗಿರ್ಬೇಕು ಅನ್ನುವಂತಹ ವಿಚಾರನ ಬುಧ ರಾಶಿ ಪರಿವರ್ತನೆ ಆಗೋದ್ರಿಂದ ಅಥವಾ ಬುಧ ಮಹಾದಶೆ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರ್ಬೇಕಾದ್ರೆ ತುಲಾ ರಾಶಿ ಜಾತಕರು ಬಹಳ ಎಚ್ಚರವಾಗಿ ಇರಬೇಕು. ಸೂರ್ಯ ಸೂರ್ಯ ನಿಮಗೆ ಲಾಭಾಧಿಪತಿ ಮತ್ತೆ ಬಾಧಕಾಧಿಪತಿ ಕೂಡ. ನಿಮ್ಮ ಜನ್ಮ ರಾಶಿಗೆ ಸೂರ್ಯನಿಗೆ ಬಲ ಇಲ್ಲ, ಆದರೂ ತುಲಾ ರಾಶಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಮುಖ ಸಂಬಂಧಿ ವ್ಯಾಧಿಗಳು ಉಂಟು ಮಾಡ್ತಾನೆ. ಮುಖ ಸುಂದರವಾಗಿರುತ್ತೆ, ಶುಕ್ರ ಎರಡನೇ ಮನೇಲಿದ್ದಾನೆ, ಆದರೂ ಕೂಡ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ನರಗಳ ದೌರ್ಬಲ್ಯ ಅಥವಾ ಮಾನಸಿಕ ಚಿಂತನೆ ಅಥವಾ ವೈವಾಹಿಕ ಜೀವನದಲ್ಲಿ ಸಂತೋಷ ಸಿಗಕ್ಕೆ ಬಿಡಲ್ಲ. ಸೂರ್ಯ ಮಹಾದಶೆ ನಡೀತಾ ಇದ್ರೆ ಅಂಡರ್ಲೈನ್ ಮಾಡ್ಕೊಳ್ಳಿ, ಗುರುಜಿ ಅವಾಗಿಂದ ದಾಂಪತ್ಯ ಸುಖ, ಪತಿಯಿಂದ ಪತ್ನಿಗೆ, ಪತ್ನಿಯಿಂದ ಪತಿಗೆ ಅಂತ ಹೇಳಿದ್ರಿ. ಆದ್ರೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಈ ಸುಖ ನಿಮಗೆ ಈ ಈ ತರ ಎಲ್ಲ ನೆಗೆಟಿವ್ ಎಫೆಕ್ಟು ಉಂಟಾಗುತ್ತೆ. ಶೀಘ್ರವಾಗಿ ನಿಮಗೆ ಕೋಪ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಮಂಗಳ ತುಲಾ ರಾಶಿಯವರಿಗೆ ಸಪ್ತಮಾಧಿಪತಿ ಮತ್ತು ಧನಾಧಿಪತಿ ದ್ವಿತೀಯಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಮಂಗಳ ಸಂಚಾರ ಆಗ್ತಾ ಇದ್ದಾಗ ಯಾವ ಥರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂದರೆ, ವೃತ್ತಿಯಲ್ಲಿ ಆತಂಕ, ನಿಮ್ಮ ಆಸೆಗಳು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಕಾನೂನು ಬಾಹಿರವಾಗಿ ಯಾವತ್ತೂ ಕೂಡ ಲಾ ಬಿಟ್ಟು ಯಾರು ಹೋಗ್ಬಾರ್ದು, ಎಚ್ಚರ. ಇತರರಿಂದ ಮೋಸಕ್ಕೆ ಒಳಗಾಗಬೇಡಿ. ಇನ್ನು ಕೆಲವರು ಸಹವಾಸ ದೋಷದಿಂದ ಕೆಟ್ಟ ಪರಿಸ್ಥಿತಿ ಉಂಟಾಗಬಹುದು. ಸಾಹಸದಿಂದ ಜಯಗಳಿಸಲು ನೀವು ಅರ್ಹರಾಗ್ತೀರಿ. ತಾವು ಮಾಡುವ ವೃತ್ತಿಯಲ್ಲಿ ಅಡ್ಡಿ ಕಲಹಗಳು ಬರುವ ಸಾಧ್ಯತೆಗಳಿದೆ. ಶಾರೀರಿಕವಾಗಿ ಶ್ರಮ ಪಡಬೇಕಾಗುವಂತಹ ಪರಿಸ್ಥಿತಿಗಳು ಕೂಡ ತುಲಾರಾಶಿ ಜಾತಕರಿಗೆ ಮಂಗಳನಿಂದ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ನಾನು ಶುಭ ಮತ್ತು ಅಶುಭ ಏನು ಪ್ರಾಪ್ತಿ ಆಗ್ಬೋದು. ಶುಕ್ರ ಮಹಾದಶೆ ನಡೀತಿದ್ರೆ ಅಂತ ಶುಭ ಫಲ, ಸೂರ್ಯ, ಆಮೇಲೆ ಬುಧ, ಮಂಗಳ, ಗುರು, ಈ ಈ ಗ್ರಹಗಳ ಫಲಾನುಫಲ ನೆಗೆಟಿವ್ ಆಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಗುರುಬಲ ಇಲ್ಲ, ಗುರು ಅಷ್ಟಮದಲ್ಲಿದ್ದಾನೆ ಅಲ್ವಾ? ತೃತೀಯಾಧಿಪತಿ ಗುರು ಅಷ್ಟಮ ಭಾವದಲ್ಲಿ ಸಹೋದರ ಸಹೋದರಿಯರ ಜೊತೆಗೆ ಏನಾದರೂ ಒಂದು ವೈಮನಸ್ಸು ಇದ್ದೇ ಇರುತ್ತೆ. ಯಾವುದೇ ಒಂದು ವ್ಯವಹಾರಗಳಲ್ಲಿ ಅಡೆತಡೆಗಳು ಉಂಟಾಗ್ಬೋದು, ಅದಕ್ಕೆ ಬಹಳ ಎಚ್ಚರ. ಪ್ರಿಯ ವೀಕ್ಷಕರೇ, ನಾನಿವಾಗ ನಿಮಗೆ tula rashi october ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನ ನಿಮಗೆಲ್ಲ ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಎಲ್ಲ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಬೆಳಕು ಗೊತ್ತಾಗಲಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಿಮ್ಮ ಇಷ್ಟ ದೇವ್ರನ್ನ ಒಂದು ನಿಮಿಷನಾದರೂ ಪ್ರಾರ್ಥನೆ ಮಾಡಿ, ನಿಮಗೆ ಒಳ್ಳೇದಾಗಲಿ ಅಂತೇಳಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರಿಗೆ ನಿಮಗೆಲ್ಲ ಶುಭ ಮಂಗಳ ಒಳ್ಳೆಯದೇ ಆಗಲಿ ಅನ್ನುವಂಥ ಬಯಸೆ ಬಯಕೆ ನಾನು ನಿಮಗೆ ಹೇಳ್ತಾ, ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.